ಹಾಯ್ ಗೈಸ್ ವೆಲ್ಕಮ್ ಬ್ಯಾಕ್ ಟು ಮೈಟ್ಯೂಬ್ ಚಾನಲ್ ಟುಡೇ ವಿ ಆರ್ ಗೋಯಿಂಗ್ ಟು ಸಿ ಫೋಟಿ ಕನ್ನಡ ಗಾದೆ ಮಾತುಗಳು ಸೊ ಲೆಟ್ ಸ್ಟಾರ್ಟ್ ದ ವಿಡಿಯೋ ಅತಿ ಆಸೆ ಗತಿಗೇಡು ಮನಸ್ಸಿದ್ದರೆ ಮಾರ್ಗ ಆರೋಗ್ಯವೇ ಭಾಗ್ಯ ತಾಳಿದವನು ಬಾಳಿಯಾನು

ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಊಟ ಬಳ್ಳವನಿಗೆ ರೋಗವಿಲ್ಲ ಮಾತು ಬಳ್ಳವನಿಗೆ ಜಗಳವಿಲ್ಲ ಕೆಟ್ಟ ಮೇಲೆ ಬುದ್ಧಿ ಬಂತು ಆಡಿದ್ದೆ ಆಟ ಹೂಡಿದ್ದೇ ಲಗ್ಗೆ ಕಳ್ಳನ ಮನಸ್ಸು ಹುಳ್ಳುಲ್ಲೆ ದುಡ್ಡಿದವನೇ ದೊಡ್ಡಪ್ಪ ಮಾಡಿದ್ದನ್ನು ಮಾರಾಯ ನಾಳೆ ಎಂದವನ ಮನೆ ಹಾಳು ನಾಳಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಹೆತ್ತವರಿಗೆ ಹೆಗ್ಗನ ಮುದ್ದು కళ్వణి సుళ్ే బల మాతు బి మౌన బంగార నగవర ముందే నగేడు దేశ సొత్త కోశ సజ్జనర సంఘ హజ్జేను సవ్య దుర్జనర సంగ అభిమాన భంగ ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಬಂಧುವಿಲ್ಲ ಕೆಲಸಕ್ಕೆ ಕರೆಯಬೇಡ ಊಟಕ್ಕೆ ಮರೆಯಬೇಡ ಊರಿಗೆ ಅರಸನಾದರೂ ತಾಯಿಗೆ ಮಗ ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ ತಾಯಿಯಂತೆ ಮಗಳು ನೂಳಿನಂತೆ ಸೀರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ದುಷ್ಟರನ್ನು ಕಂಡು ದೂರ ಇರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಶಕ್ತಿಗಿಂತ ಯುಕ್ತಿ ಮೇಲು ಮನೆಗೆ ಮಾರಿ ಊರಿಗೆ ಉಪಕಾರಿ ವಿದ್ಯೆಗೆ ವಿನಯವೇ ಭೂಷಣ ತುಂಬಿದ ಕೋಡ ತೊಲುಕುವುದಿಲ್ಲ ಸುಖ ಬಂದಾಗ ಹಿಕ್ಕ ಹಿಗ್ಗಬೇಕು ಕಷ್ಟ ಬಂದಾಗ ಕುಗ್ಗಬೇಕು ದುಡ್ಡು ಮರದ ಮೇಲೆ ಬೆಳೆಯಲ್ಲ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಶೇರ್ ದ ವಿಡಿಯೋ E